Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಯುಗಾದಿ ಹಬ್ಬದ ಬ್ಲಾಗ್. ಇದು ಯುಗಾದಿ ಹಬ್ಬದ ದಿನ ನಮ್ಮೂರು ಪಕ್ಕದೂರಲ್ಲಿ ಹಬ್ಬ ನಡೀತಾಯಿತ್ತು, ಕೊಂಡೆ ನಡೀತಾಯಿತ್ತು. ಹಾಗಾಗಿ ನಾವು ಅಲ್ಲಿಗೆ ಹೋಗಿದ್ದು. ಇದು ಸಾಯಂಕಾಲ ಹೊತ್ತಲ್ಲಿ ಹೋಗಿದ್ದು, ಸಾಯಂಕಾಲ ಒಂದು 5 ಗಂಟೆ ಅಷ್ಟರಲ್ಲಿ ಹೋಗಿದ್ದು ನಾವು. ನೋಡಿ ಎಷ್ಟು ರಶ್ ಇದೆ ಅಂತ, ತುಂಬ ಕ್ರೌಡ್ ಇತ್ತು. ಅಲ್ಲೊಂದು ಪುಟ್ಟ ದೇವಸ್ಥಾನ ಇದೆ ನೋಡಿ. ಇದು ಬಂದು ಹೊಲದ ಮಧ್ಯದಲ್ಲಿ ಕೊಂಡೆ ಹಾಕಿರೋದು. ತುಂಬ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಇದು ಬಂದು ನಮ್ಮ ಮನೆ ದೇವರು ಮಂಟೇಸ್ವಾಮಿ ದೇವರು, ನಮ್ಮ ಯಜಮಾನ್ರವ್ರ ಮನೆ ದೇವರು ಮಂಟೇಸ್ವಾಮಿ ದೇವರು ಕೊಂಡೆ ಹಾಯ್ತಿರೋದು. ಹಾಗಾಗಿ ನಾವು ಹೋಗಿದ್ದು. ಇದು ಬಂದು ನಾನು ಇಲ್ಲಿಗೆ ಇದೇ ಫಸ್ಟ್ ಟೈಮು, ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಹೋಗಿರೋದು. ಅಷ್ಟು ಹತ್ರ ಇದ್ದರೂ ಸಹ ನಾವು ಹೋಗ್ಲಿಕ್ಕೆ ಆಗಲಿಲ್ಲ. ಇದೇ ಫಸ್ಟ್ ನಾನು ಹೋಗಿದ್ದು. ತುಂಬ ಚೆನ್ನಾಗಿತ್ತು. ನನಗೂ ತುಂಬ ಇಷ್ಟ ದೇವ್ರ ಕೊಂಡೆ ಆಯೋದು ಅನ್ನೋವಾಗ ನಮಗೆ ಮೈಯೆಲ್ಲ ಜುಮ್ ಅಂತ ಇರುತ್ತೆ. ನೋಡಿ ಅಲ್ಲಿ ಒಬ್ಬರಿಗೆ ದೇವ್ರು ಬಂದಿದೆ ಅಲ್ವಾ, ಅದೇ ಮಂಟೇಸ್ವಾಮಿ ದೇವ್ರು ಬಂದಿರೋದು. ಅದೇ ಹೋಗಿ ಈಗ ಕೊಂಡೆ ಆಯೋದು. ಕೊಂಡೆ ಅಂದರೆ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ನಾವು ದೂರದಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಹತ್ರ ಹೋಗೋಕ್ಕಾಗಲಿಲ್ಲ. ನೋಡಿ ಅಲ್ಲಿ ಎಷ್ಟು ರಶ್ ಇದೆ ಅಂತ, ಎಷ್ಟು ಜನ ತುಂಬಿದ್ದಾರೆ ಅಂತ. ಅವ್ರ ಮಧ್ಯದಲ್ಲಿ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾವು ಸ್ವಲ್ಪ ದೂರ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀವಿ. ನೋಡಿ ಅಲ್ಲಿ ದೇವ್ರ ಕೊಂಡೆ ಇದಾಗಿದೆ ನೋಡಿ. ಅದು ನೆನೆಸ್ಕೊಂಡ್ರೇ ಒಂಥರ ಮೈ ಜುಮ್ ಅಂತ ಇರುತ್ತೆ, ಮೈಯೆಲ್ಲ ತುಂಬ ರೋಮಾಂಚನ ಅಂತ ಇರುತ್ತೆ. ನೋಡಿ ಇದೆ ಕೊಂಡೆ. ನೋಡಿ ಎಲ್ಲರೂ ವಿಭೂತಿ ತೆಗೆದು ಇಕ್ಕೊಳ್ತಾ ಇದ್ದಾರೆ. ಇದೇ ಕೊಂಡೆ. ನಾವು ಫ್ಯಾಮಿಲಿ ಸಮೇತ ಹೋಗಿದ್ದು. ನಾನು, ನನ್ನ ವಾರ್ಗಿತಿ, ನಮ್ಮ ಯಜಮಾನ್ರು, ನನ್ನ ಮೈದುನ, ನಮ್ಮ ಅತ್ತೆ, ನಮ್ಮ ಅತ್ತಿಗೆ ಮಗಳು, ನನ್ನ ವಾರ್ಗಿತಿ ಮಕ್ಕಳು ಎಲ್ಲರೂ ಹೋಗಿದ್ದು. ನೋಡಿ ನನ್ನ ವಾರ್ಗಿತಿಯವಳು, ನಮ್ಮ ಅತ್ತಿಗೆ ಮಗಳು ಇವಳು. ನೋಡಿ ನಮ್ಮ ವಾರ್ಗಿತಿ ಮಕ್ಕಳು ಇಬ್ಬರು ಮುಂಚೆ ನಿಂತಿದ್ದಾರೆ. ಹಾಗೆಯೇ ಆರೆಂಜ್ ಕಲರ್ ಸೀರೆ ಉಟ್ಟಿರೋರು ನಮ್ಮ ಅತ್ತೆಯವರು, ನಮ್ಮ ಅಮ್ಮ ಅಂತ ಕರಿತೀವಿ ನಾವು. ನೋಡಿ ನಮ್ಮ ಅಮ್ಮ ಅವರು, ಅವರು ವಿಭೂತಿ ತಗೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಯುಗಾದಿ ಹಬ್ಬದ ದಿನ. ತುಂಬ ಎಂಜಾಯ್ ಮಾಡ್ದೆ ನಾವು. ಬೆಳಿಗ್ಗೆ ಇಡ್ಲಿ, ವಡೆ, ಸಾಗು ಎಲ್ಲ ಮಾಡಿದ್ದು. ಎಲ್ಲ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ, ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಹಾಗೆಯೇ ಸ್ವಲ್ಪ ಹೊತ್ತು ಎಂಜಾಯ್ ಎಲ್ಲ ಮಾಡಿ ಬೇವು ಬೆಲ್ಲ ಎಲ್ಲ ತಿಂದು ಅದೇ ಸಾಯಂಕಾಲ ಹೊತ್ತಲ್ಲಿ ನಾವು ಕೊಂಡೆ ನೋಡೋಕೆ ಹೋಗಿದ್ದು. ಇದು ಬಂದು ನಾನು ಏನು ಸಾಯಂಕಾಲಲ್ಲಿ ಪಾಯಸ ಮಾಡ್ತಿರೋದು, ದೇವ್ರಿಗೆ ಎಡೆ ಇಕ್ಕಬೇಕಾಗಿತ್ತು. ಹಾಗೇನೆ ನಾನು ಕೊಂಡೆ ನೋಡೋಕ್ಕಿಂತ ಮುಂಚೆನೇ ನಾನು ಅನ್ನ ಸಾರೆಲ್ಲ ಮಾಡಿಬಿಟ್ಟು ಹೋಗಿದ್ದು ಬಂದು ಈಗ ಪಾಯಸ ಮಾಡ್ತಿರೋದು. ಇದು ನೋಡಿ ನಮ್ಮ ಮಾವನವರು, ಮಾವ ಅಂದರೆ ನಾವು ತಾತ ಅಂತ ಕರಿತೀವಿ, ಅಮ್ಮ ತಾತ ಅಂತ ಕರೆಯೋದು, ಅತ್ತೆ ಮಾವನ ನಾವು. ಇದು ಹಳೆ ಮನೆ, ಇದು ನಮ್ಮ ಅತ್ತಿಗೆ ಮಗಳು ವೀಡಿಯೋ ಮಾಡ್ತಿದ್ದಾಳೆ. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದೆವು. ನಿಮಗೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ಮನೆ ತುಂಬ ಜನ ಇದ್ರೇ ಒಂಥರ ಚೆನ್ನಾಗಿರುತ್ತಲ್ವ, ತುಂಬ ಎಂಜಾಯ್ ಮಾಡೋದು. ಹಾಗೆ ನಮ್ಮ ಪಕ್ಕದ ಮನೆ ಒಂದು ಪಾಪದು ಬರ್ಡೇ ನಡೀತಾಯಿತ್ತು, ಅಲ್ಲಿದ್ದು ಕೇಕ್ ತಂದು ನನ್ನ ಅತ್ತಿಗೆ ಮಗಳು ತಿನ್ನಿಸ್ತಾ ಇದ್ದಾಳೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.